ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಅಭಿಷೇಕವೋಗೈದು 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 ಫಲಪತ್ರೆ ಸುಮಗಳಿಂದ ಶಂಕರನಾರ್ಚಿಸಿ ಫಲಪತ್ರೆ ಸುಮಗಳಿಂದ ಶಂಕರನಾರ್ಚಿಸಿ ಮಂಗಳಾರತಿ ಎತ್ತಿದನು ಮಂಗಳಾರತಿ ಎತ್ತಿದನು. ಭಕ್ತಿಯಲಿ ಶಂಕರನ ಧ್ಯಾನಿಸಿದ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ ಅನುತ ಶಂಕರನ ಧ್ಯಾನಿಸಿದ. ಆ ಕ್ಷಣದ ಸಲಿಲವಕ್ಕಿ ಮರಳಿನ ಲಿಂಗವಂ ಒಯ್ಯಿದಾಗ ದೂತ ಕೇಳಿ ಪರಿಯ ಚಲಯಾತ ಕುಕ್ಕುತ್ತಿದ. ದೂತ ಕೇಳಿ ಪರಿಯ ಚಲಯಾತ ಕುಕ್ಕುತ್ತಿದ. ನೀ ತಿಳಿದು ಬಾರೆಂದನಾಗ, ನೀ ತಿಳಿದು ಬಾರೆಂದನಾಗ.
ಪ್ರಾಸ್ಥಾದಿಗಳೇ, ಮರಳಿನಿಂದ ಈಶ್ವರಲಿಂಗವನ್ನು ಮಾಡಿ ಪೂಜಿಸುತ್ತಿರುವಂತಹ ಕಾಲದಲ್ಲಿ ತೆರೆ ಒಂದು ಉಕ್ಕಿ ಬಂದು ಆ ಲಿಂಗವನ್ನೇ ಸೆಳೆದುಕೊಂಡು ಹೋಯಿತಲ್ಲ.
ಹಾ ಹ್ಮ್ ಹ್ಮ್
ಬಹುಶಃ ಇದು ಸಹಜವಾಗಿ ನಡೆದ ವ್ಯವಹಾರವಲ್ಲ, ಯಾರಿಂದಲೂ ಆದಂತಹ ಕೃತ್ಯ, ಯಾರಿಂದಿಂತಹ ಕೃತ್ಯವಾಗಿರಬಹುದು.
ಮತ್ತೆ ಹೌದು. ದೂತನೊಬ್ಬ ಓಡಿ ಬಂದು ಹೇಳಿ ಹೋಗ್ತಾ ಇದ್ದಾನೆ ಪ್ರಭು, ಐದು ನೂರು ಕರಗಳನ್ನ ನದಿಗೆ ಅಡ್ಡಗಟ್ಟು ಸಾವಿರ ಭುಜವುಳ್ಳಂತಹ ವ್ಯಕ್ತಿ ಐದು ನೂರು ಕರಗಳಿಂದ ನಾರಿಯರನ್ನ ಕೂಡಿ ಜಲಕ್ರೀಡೆ ಆಡ್ತಿದ್ದಾನೆ ಎನ್ನುವುದಾಗಿ ಆ ಪರಿಣಾಮವಾಗಿ ನೀರು ಉಕ್ಕಿ ಬಂದಿದೆ.
ಎಲ್ಲಿಗನು ನೋಡ್ಪೆನ್ನುತ್ತ ಕೇಳಿ ಬರುವಂಟನಾಗ
ಹೌದು, ಅರಸುತ್ತಿರುವಂತಹ ಬಳ್ಳಿ ಕಾಲಿಗೆ ತೊಡಕಿದ ಹಾಗಾಯಿತು.
ಓಹೋ,
ಕಾರ್ತವೀರ್ಯ ಸಮೀಪದಲ್ಲಿ ಇದ್ದಾರೆ.
ಹ್ಮ್, ಹೌದು,
ಸ್ಪಷ್ಟ ಸ್ಪಷ್ಟ. ಹಾಗಾದ್ರೆ ಅರಕ್ಷಣವು ತಡ ಮಾಡುವಂತಿಲ್ಲ.
ಹ್ಮ್,
ಹುಡುಕುತ್ತಾ ನಡೆಯೋಣ. ಹೇಳಿರಿ
ಹೇಳಿ. ಸೇನೆ ಸೇನೆ
ಸೇನೆ ಬಂದಂತಿದೆ ಈ ನದಿ ತಟದಿ, ನೀನದರ ನಿಧಾನಿಸು ದಯದಿ. ಸೇನೆ ಬಂದಂತಿದೆ ಈ ನದಿ ತಟದಿ.
ಅಲ್ಲಿ ನೋಡಿ, ಭಯಂಕರವಾದ ಸದ್ದುಗದ್ದಲ. ಅಷ್ಟೇ ಅಲ್ಲ, ಧೂಳು ನಭಮಂಡಲ ಸೇರ್ತಾ ಇದೆ. ಭಾವಿಸಿ ನೋಡಿದ್ರೆ ಯಾವುದೋ ಸೇನೆ ಬಂದಾಗಿರುವುದಕ್ಕೆ ಸಾಕು.
ಬರುವುದನು ದಿಟ್ಟಿಜಾಪತಿ ಬರುವುದನು, ನರಪತಿ ಕಾಣುತ್ತ ಸಲಿಲವನು, ನರಪತಿ ಕಾಣುತ್ತ ಸಲಿಲವನು. ಅತಿ ಬೇಗದಿತ ಬಿಟ್ಟು ನಿಜ ಸತಿನ ವಸನವ ಹುಟ್ಟು
ಭಯಂಕರವಾದ ರಾಕ್ಷಸ ಸೈನ್ಯ ಈ ಕಡೆ ಬರ್ತಾ ಇದೆ.
ಹೌದು ಹೌದು,
ನಾನು ನೋಡ್ಕೋತೇನೆ ಹೋಗಿ.
ಶರಚಾಪವ ಕೈಗೊಂಡ, ಶರಚಾಪವ ಕೈಗೊಂಡು ತಾ ಕಾಣುತ್ತ ಸೇನೆಯನಂದು, ತಾ ಕಾಣುತ್ತ ಸೇನೆಯನಂದು, ಶರಚಾಪವ ಕೈಗೊಂಡು ತಾ ಕಾಣುತ್ತ ಸೇನೆಯನಂದು.
ಬರುತ್ತಿರುವ ರಾಕ್ಷಸ ಬರವಿಸುವುದಕ್ಕೆ ಐನೂರು ಕರೆದ ಅಜೇಯವಾದ ಧನಸ್ಸನ್ನು ಹಿಡಿದ್ದೇನೆ. ಐನೂರು ಕರೆ ಕ್ರೂರವಾದ ಘೋರವಾದ ಬಾಣವ ಹಿಡಿದ್ದೇನೆ. ಬರಲಿ ನೋಡಿ.
ವಸುಮತೀಶ ಕೇಳು, ವಸುಮತೀಶ ಕೇಳು, ವಸುಮತೀಶ, ವಸುಮತೀಶ, ವಸುಮತೀಶ ಕೇಳು, ನಿನ್ನ ಪೆಸರದೇನ ಯಾವ ಪುರವು, ಪೆಸರದೇನ ಯಾವ ಪುರವು, ವಸತಿ ಯಾವ ವಂಶದವನು ಪೆಸರ ಬೇಡಲ.
ಅಯ್ಯ, ಎದುರು ನಿಂತಿರುವಂತಹ ಅಪರಿಚಿತನೇ, ನಿನ್ನ ಆಯಾ ಆಕಾರ ನಿಟ್ಟು
ಹ್ಮ್ ಹಾ.
ಪಾಲಿಸು ವಿಘ್ನರಾಜನೇ. ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.
ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರವ ದೇವದೇವನೇ.